ನೋಡು, ಎಲ್ರು ಕೇಳಿ, ಇವನು ಬರೀ ಸುಳ್ಳು ಹೇಳ್ತಾನೆ.
ಅದು ಬಿಟ್ಟರೆ ಇವಾಗ ಫೇಶಿಯಲ್ಗೆ ಅಂತ ಲಾಕ್ ಆಗ್ತಾ ಈ ಬೆಳ್ಬೆಳ್ಳು ಕಾಣ್ಸಕ್ಕೆ 1400 ರೂಪಾಯಿ ಕೊಡ್ಬೇಕು. ಪೌಡ್ರ್ ಹಾಕೊಂಡಿದ್ರು ಆಗೋಗಿರೋದು. Okay, so ಮಚಸ್, welcome to my new vlog. ಇವತ್ತು ನನಗೆ ಫ್ಯಾಮಿಲಿ ಇಲ್ಲ ಅಂದರೆ ಒಂದು ಹಿಂದೂ ಲಾ ಪೇಪರ್ ಒಂದು ಎಕ್ಸಾಮ್ ಅದೇ, ಹೆಂಗೋ ಹಂಗೆ ಪ್ರಿಪೇರ್ ಆಗಿದ್ದೀನಿ, ಹೋಗ್ಬೇಕು ಕಾಲೇಜ್ಗೆ ಇವಾಗ. ಇವಾಗ ಪ್ರೆಸೆಂಟ್ಲಿ ನಾನು ನಮ್ಮ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಯೂಶಲಾಗಿ ಎರಡು ಹೆಲ್ಮೆಟ್ ತಗೊಂಡು ಬರ್ತಾ ಇದ್ದೆ, ಫ್ರೆಂಡ್ಸ್ ಎಲ್ಲ ಏನಾದ್ರು ಕೇಳ್ತಾರೆ ಡ್ರಾಪ್ಗೆ ಅಂತ. ಇವತ್ತು ಮರ್ತೋಗ್ಬಿಟ್ಟಿನಿ, ಒಂದೇ ಹೆಲ್ಮೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಹೋಗ್ಬೇಕು ಕಾಲೇಜಲ್ಲಿ ನಮ್ಮ ಫ್ರೆಂಡ್ಸ್ ಯಾವ ಥರ ಪ್ರಿಪೇರ್ ಆಗೋರೆ ಅಂತ ನೋಡೋಣ. ಟೈಮ್ ಬೇರೆ ಕಮ್ಮಿನೇ ಐತೆ. ಇವಾಗ 9:30ಗಿರೋ ಎಕ್ಸಾಮು ಈಗ 9 ಗಂಟೆ ಆಗೋಗಿರ್ಬೇಕು. ನಾನು ಅರ್ಧ ಗಂಟೆಗೆ ಅಲ್ಲೋಗಿ ರೀಚ್ ಆಗಬೇಕು. ಅಲ್ಲಿ ನೋಡಿ ಮಚಾಸ್ ಆ್ಯಡ್ ಆನ್ ಹೋಗ್ತಾವನೆ. ಆದರೆ ಇಲ್ಲಿ ಅದೇ ಅದೇ ಯಾಕಂತ ಇಲ್ಲಿ ID card ಇಲ್ಲ ಅಂದರೆ ಬಿಡಲ್ಲ ಮಚಾಸ್. ಅದಕ್ಕೆ ಕಾಲೇಜಿಗೆ ಬಂದೆ, ID card ಹಾಕೊಂಡು ಒಳಗೆ ಹೋಗ್ಬೇಕು. ಇವಾಗ ಎಷ್ಟಾಯ್ತಾಯ್ತು ಇವಾಗ ಟೈಮು? 9:11. ಇನ್ನೊಂದು 19 ನಿಮಿಷಕ್ಕೆ ಎಕ್ಸಾಮ್. ನಮ್ಮ ಕಾಲೇಜಲ್ಲಿ ಪಾರ್ಕಿಂಗ್ ಏರಿಯಾ ನೋಡ್ತೀರಾ? ಹಾಂ, ಒಂದು ನಿಮಿಷ ತೋರಿಸ್ತೀನಿ. ಏನು ಮಚ್ಚ ಪ್ರಿಪೇರಾ?
ಇಲ್ಲ, ಅಪ್ಪಿ ತಪ್ಪಿ ನನಗೆ ಹುಷಾರು ಬೇರೆ ಇರಲಿಲ್ಲ, ಈಸ್ಟರ್ ಬೇರೆ ಇಲ್ಲ.
ಸೊ ಮಚಾಸ್, ಇದು ಪಾರ್ಕಿಂಗ್ ಏರಿಯಾ, ಇದು ಲಿಫ್ಟು.
ಕಾಲೇಜ್ ಬರ್ಬೇಕಂತ ರಿಯಲ್ ಎಸ್ಟೇಟ್.
ಏ ಹಂಗೆಲ್ಲ ಏನಿಲ್ಲಪ್ಪ ಮಚ್ಚ. ಎಷ್ಟೈತೆನ? ಇನ್ನೊಂದು 15 ನಿಮಿಷ ಇದೆ. ಈ ಲಿಫ್ಟು ಇನ್ನೂ ಓಪನ್ ಆಗ್ತಾನೆ ಇಲ್ಲ. ಒಂದು ಸಿಕ್ತಪ್ಪ. ಅಲ್ಲಿ ನೋಡಿ ಮಚಾಸ್, ಅಲ್ಲಿ ಕಾಣಿಸ್ತಾ ಇರೋ ಒಂದು ಹೆಸರು ಜೆರೋಮ್ ಅಂತ. ಕಾಲೇಜಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇರ್ತಾರೆ. ಅವ್ರು ಹೆಂಗೆ ಕೂತ್ಕೊಂಡವ್ರು ನೋಡು. ಏನಿಲ್ಲ ಬ್ರೋ, ಇವರೆಲ್ಲ ನೋಟ್ಸ್ ರೆಡಿ ಮಾಡಿಕೊಂಡವ್ರು. ನನಗೆ ಹೀನಾನೇ ಗಟ್ಟಿ. Meet another personality, Someshwar. ಆಯ್ತಾ ಬ್ರೋ ಪ್ರಿಪ್ರೇಷನ್? ಕರೆಕ್ಟಾಗಿ ಇನ್ನೊಂದು 5 ನಿಮಿಷ ಇದೆ. ಈ ಗ್ಯಾಪಲ್ಲಿ ನಾನು ಫಸ್ಟ್ ರೆಸ್ಟ್ ರೂಮ್ಗೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತೀನಿ. ಕೆಳಗಡೆ ಎಲ್ಲ ಫ್ರೆಂಡ್ಸ್ ಎಲ್ಲ ವೇಟ್ ಮಾಡ್ತಾರೆ. ಹಾಯ್ ಸೋನು. ಸೊ ಮಚಾಸ್, ಈ ಟಾಯ್ಲೆಟ್ ರೂಮ್ ಬರೀ ಟಾಯ್ಲೆಟ್ ರೂಮ್ ಅಲ್ಲ, ಇದೊಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ರೂಮ್ ತೋರಿಸ್ತೀನಿ. ಸೊ ಜನ ಲಾಸ್ಟ್ ಎಷ್ಟು ಮಿನಿಟ್ ಇದೆ, ಲಾಸ್ಟ್ 2 ಮಿನಿಟ್ಸ್ 1 ಮಿನಿಟ್ ಇದೆ ಅಂದಾಗ ಈ ಕಡೆ ಬರ್ತಾರೆ, ಪ್ರಿಪೇರ್ ಆಗ್ತಾರೆ, ಹೋಗ್ತಾರೆ. ಸೇಮ್ ನಂದು ಅದೇ ಗತಿನೇ. ಸೊ ನಾನು 2 ನಿಮಿಷಕ್ಕೆ ಎಕ್ಸಾಮ್ ಫೋನು ಐಟಮ್ಗಳನ್ನೆಲ್ಲ ಬ್ಯಾಗಲ್ಲಿ ಇಕ್ಕೋ ಅಂತ ಅಲ್ಲೋಗಿ ಹೇಳ್ತಾ ಇರ್ತಾರೆ. ಅಲ್ಲೋಗಿ ಇಕ್ಕಂತ ಇದ್ರೆ ಚೆನ್ನಾಗಿ ಉಗೀತಾ ಇರ್ತಾರೆ, ಇಷ್ಟೊತ್ತವರೆಗೆ ಏನು ಮಾಡ್ತಾಯಿದ್ದೆ ಹೆಂಗೆ ಹೆಂಗೆ ಅಂತ. ಅದಕ್ಕೆ ಇಲ್ಲೇ ಎಲ್ಲ ಹಾಕ್ಬಿಟ್ಟು ಪೆನ್ನು ಬುಕ್ಕು ಎಲ್ಲ ಎತ್ತಾಕೊಂಡು, ಪೆನ್ನು ಪೇಪರು ಹಾಲ್ ಟಿಕೆಟ್ ಎಲ್ಲ ಎತ್ತಾಕೊಂಡು ಹೋಗ್ಬಿಡೋದು.
ಸೊ ನಾನು ಹಾಲ್ ಟಿಕೆಟು, ಪೆನ್ನು ಮತ್ತು ಸೇಫ್ಟಿಗಿರಲಿ ಅಂತ ಒಂದು ವಾಚ್ ತಗೊಂಡಿದ್ದೀನಿ. ಇಷ್ಟು ದಿನ ಬರೀ ತುಂಬ ಲೇಟ್ ಆಗ್ತೈತೆ ಎಕ್ಸಾಮ್ ಫಸ್ಟಲ್ಲಿ. All set, bag item ಹಾಕೊಂಡು ಹೋಗ್ಬೇಕು ಅಷ್ಟೇ ಮಚಾಸ್. See you after exam. So ಇದೇ ಕ್ಲಾಸಲ್ಲಿ ಎಕ್ಸಾಮ್ ಆಗಿದ್ದು ಇವನು ತೇಜಲ್.
ವಿಜಯ್ ಸರ್ನ ಮೀಟ್ ಮಾಡ್ಬಿಟ್ಟು ಹೋಗ್ಬಿಡ.
ಹೆಂಗೆ ಬರ್ದೆ ಮಚ್ಚ ಎಕ್ಸಾಮ್? ಸೊ ಮಚಾಸ್, ಎಕ್ಸಾಮ್ಸ್ ಎಲ್ಲ ಮುಗೀತು. ಇವಾಗ ನನ್ನ ಫ್ರೆಂಡ್ ಪ್ರಮೋದನ್ ಹುಡುಕ್ತಾ ಇದ್ದೆ. ಅವ್ನಿಗೇನೋ ಒಂದು ಇಯರ್ಬಡ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ನಿಗೆ ಯಾವುದೋ ನೆಸೆಸಿಟಿ ಇದೆ ಅಂತ.
ಜೇಬೆಲ್ ತಾನೆ?
ಸ್ಯಾಮ್ಸಂಗ್ ಮಚ್ಚ.
ಜೇಬೆಲ್ದ?
JBL ಬೇಕಾ?
ಹಾ, ಇತ್ತ ಇಲ್ಲ.
ಇದೆ.
ಕೊಡು ಮತ್ತೆ ಅದೇ ನಂಗೆ.
ಮಚ್ಚ.
ಬೇಡ ಬೇಡ, ಜೇಬೆಲ್ ಕೊಡು. ಜೇಬೆಲ್ ಸ್ಕ್ರೀನ್ ಎಲ್ಲ ಐತೆ. ಒಂದು ವರ್ಷ ಆಟ ಆಡ್ಕೊಂಡು ಆಮೇಲೆ ಕೊಡ್ತೀನಿ.
ಸ್ಕ್ರೀನ್.
ಒಂದ್ ವಾರ ನಿಂದು, ಒಂದ್ ವಾರ ನಂದು.
ಹುಷಾರ್ ಮಚ್ಚ, ಟಾಪ್ ಎಗ್ರೋಗೈತೆ.
ಗೊತ್ತಾಯ್ತು.
ಬೈ, ಪೀಸ್. ಇಲ್ಲಿ ನೋಡಿ ಮಚಾಸ್, ಇಲ್ಲಿ ಗ್ಯಾಂಗ್ ಹಾಕೊಂಡು ಕೂತವ್ರೆಲ್ಲ.
ಆಲ್ಮೋಸ್ಟ್ ಇಂಡಿಯಾನೇ ದುಬೈದು.
ಅದ್ ಬಿಡು ಮಚ್ಚ, ಇನ್ನೇನ್ ಮಚ್ಚ ನೋಡ್ತೀನಿ, ನಾರ್ಮಲ್ ಕಾನ್ವರ್ಸೇಷನ್ ಮಾಡು ಮಚ್ಚ.
ದುಬೈದು.
ಅಲ್ಲಿ ಬಿಸ್ಕೆಟ್ ಐತೆ ನೋಡಿ. ಅಯ್ಯೋ, ಏ
ಲೀಲಾ.
ಊಟ ಮಾಡ್ದ ಲೀಲಾ? ಬಿಸ್ಕೆಟ್ ಬೇಕಾ ಲೀಲಾ?
ನನ್ ಬಿಸ್ಕೆಟ್ ತಗೊಂಡ್ ನಂಗೆ ಕೊಡ್ತಾನೆ ನೋಡು, ಡಬ್ಬ ನನ್ ಮಗ. ನೋಡು, ಎಲ್ರು ಕೇಳಿ, ಇವನು ಬರೀ ಸುಳ್ಳು ಹೇಳ್ತಾನೆ. ನನ್ ಬಿಸ್ಕೆಟ್ನ ತಗೊಂಡ್ ನನಗ್ ಕೊಡ್ತಾನೆ, ಡಬ್ಬ ನನ್ ಮಗ.
ಏನ ಏನ ಏನನ್ನ ಹೇಳ್ತಾರೆ ಮಚ್ಚ, ಕೇಳ್ಕೊಳಕ್ ಹೋಗ್ಬೇಡಿ. ಎತ್ತಾಕ ಮಚ್ಚ. ಏಯ್ ಹಾಯ್. ಸೊ ಇವಾಗ ನಾನು ಊಟಕ್ಕೆ ಅಂತ ಹೊರಟಿದ್ದೀನಿ. ಆದರೆ ನಾನು ಅನ್ಕೊಂಡಂಗೆ ಫೋನಲ್ಲಿ vlogs ಎಲ್ಲ ಈಸಿಯಾಗಿ ಆಗಲ್ಲ ಮಚಾಸ್. ಅದಕ್ಕೆಲ್ಲ ಫ್ರೆಂಡ್ಸ್ ಎಲ್ಲ ಹೆವಿ ನಾಚಿಕೆ ಬೀಳ್ತಾರೆ, ಮಾತಾಡೋದು ಹಂಗೆ ನಿಲ್ಲಿಸ್ಬಿಡ್ತಾರೆ. ಏನಾದ್ರು ಟ್ರೈ ಮಾಡಬೇಕು, ಕ್ಯಾಮ್ರಾ ತಗೊಂಡೇ ಟ್ರೈ ಮಾಡ್ಬೇಕು. ಆದರೆ ಆ ಕ್ಯಾಮ್ರಲ್ಲಿ ಈ ಥರ ಕ್ವಾಲಿಟಿ ಸಿಗಲ್ಲ. ಏನಾಯ್ತು? ಓಕೆ ಮಚಾಸ್, ಇವಾಗ ನಾನು ಕಾಲೇಜ್ ಬಿಟ್ಟು ಅಡಾನ್ನ ಮೀಟ್ ಮಾಡೋಕ್ಕೆ ಅವ್ರ ಮನೆಗೆ ಹೋಗ್ತಾ ಇದೀನಿ. ಆ ಕಡೆ ಅಲ್ಲಿಂದ ಅವನ ಜೊತೆ ಊಟಕ್ಕೆ ಹೋಗ್ತೀನಿ. ಹೆಂಗೋ ಬಂದೆ, ಅವರು ಬಂದರು. ಎಲ್ಲಿ ಇವಾಗ ಇವರಿಬ್ಬರ ಜೊತೆ ಊಟಕ್ಕೆ ಹೋಗ್ತಿರೋದು ನಾನು. ಯಾವುದೋ ಕಾಲೇಜ್ ರೋಡಲ್ಲಿರೋ ಹೋಟ್ಲು, ಕಾಲೇಜ್ ರೋಡಿಗೆ ಹೋಗೋ ರೋಡಲ್ಲಿರುವಂಥ ಹೋಟ್ಲು. ನಾನು ಫಸ್ಟ್ ಟೈಮ್ ಬಂದಿರೋದು, ನೋಡೋಣ ಏನಾಗುತ್ತೆ. ಸೊ ಮಚಾಸ್, ಇದು ಬಂದು ಕಿವಿ ಪರೋಟ ಅಂತೆ. ರಬ್ಬರ್ ಬ್ಯಾಂಡ್ ಹಾಕೋರ ಮಚ್ಚ? ಕೇರಳ ಸ್ಪೆಷಲ್. ಓ ಅವರ ಊರದ ಸ್ಟೈಲ್.
ವಾವ್,
ಹಾಂ, ಪರವಾಗಿಲ್ಲ ಮಚ್ಚ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಹೆಂಗೆ ತಿನ್ನೋದಿದ್ರಲ್ಲಿ ಇವಾಗ ಚಾಕೇನಾರು ಅದಲ್ಲ.
ಒಬ್ಬನ ಇದು അത് കഴിഞ്ഞിട്ട് വേറെ
ಇವಾಗ ಕಟ್ ಮಾಡೋಕ್ಕೆ ಮಾತುಕತೆ ನಡೀತಿದೆ, ಹೆಂಗೆ ಕಟ್ ಮಾಡಿದ್ರೆ ನಮ್ಗೆ ಎಷ್ಟು ಈಕ್ವಲ್ ಆಗಿ ಬರುತ್ತೆ ಅಂತ. ಸೊ ಇದು ಕಟ್ ಮಾಡಂಗಿಲ್ಲ ಅಂತಿದ್ದು. ಓ, ಇದೊಂದು ಚಿಕನ್ ಅಲ್ಲ ಮಚ್ಚ, ಇದು ಚಿಕನ್. ಯಾ ಶವರ್ಮ ಥರನೇ ಇದೆ ಮಚ್ಚ. ಮೇಲೊಂದು ಪರೋಟ, ಬಾಟಮಲ್ಲಿ ಪರೋಟ, ಸೆಂಟ್ರಲ್ ಚಿಕನ್ನು, ಮಯೋನೀಸು. ಇದ್ರ ಹೆಸ್ರೇನು? ನೇಮ್ ಮಚ್ಚ, ಹೆಸ್ರೇನು ಮಚ್ಚ ಇದ್ರದ್ದು?
ಕಿಳಿ ಪರೋಟ.
ಕಿಳಿ ಪರೋಟ. ಈ ಚಿಕನ್ ಮಂದಿ ಜೊತೆಗೆ ಕಾಂಪ್ಲಿಮೆಂಟ್ರಿ ಜ್ಯೂಸ್ ಒಂದು ಬಂದದೆ. ಕಾಂಪ್ಲಿಮೆಂಟ್ರಿ ಅಲ್ಲ, ಪೇಯಬಲ್ ಅಲ್ಲ, ಸರಿ ಓಕೆ.
ಇಲ್ಲ, ಕೋಂಬೋ, ಅದೆಲ್ಲ ಕೋಂಬೋ.
ಓ, ಇದು ಕಾಂಬೋನ ಎಷ್ಟು? ಓಕೆ ಓಕೆ, ಸರಿ ಮಚ್ಚ, ಸ್ಟಾರ್ಟ್ ಮಾಡೋಣ. ಇದಕ್ಕೆ ಒಂದು 2 ಅವರ್ ಕಾದಿದ್ದೀವಿ ಇದು ಐಟಮ್ ನಮ್ಮ ಹತ್ರ ಬರೋಕ್ಕೆ. ಮೆನ್ಯೂ ಹಾಂ ಓಕೆ ಓಕೆ. ಈ ಹೋಟ್ಲ್ ಹೆಸರು ಬಂದ್ಬಿಟ್ಟು ಮನಾ ಕಿಚನ್ ರೆಸ್ಟೋರೆಂಟ್ ಅಂತ. ಇದು ಭೈರತಿ ಕ್ರಾಸ್ ಹತ್ರ ಇರೋದು, ಹೊಸದಾಗಿ ಓಪನ್ ಆಗಿರೋದು. ಏನು ರಾತ್ರಿ ಹೊತ್ತು ಜನ ತುಂಬ್ಕೊಂಡ್ಬಿಡ್ತಾರಂತೆ ನೋಡ. ಹೌದಾ? ಸರಿ ಮಚ್ಚ. ಮಚ್ಚ ಸೂಟ್ ಎಲ್ಲ ಮುಗೀತು. 180 rupees combo. ಏ ಯಾಕೆ 180 ರುಪೀಸ್ ಕಾಂಬೋ ಮಚ್ಚ, ಫುಲ್ ಆಗೋಯ್ತು ಅಪ್ಪ. ಇದು ಇಲ್ಲಿ ನಾವು ಈ ಸ್ಟೇಜಿಗೆ ಬರೋದಕ್ಕೆ ಆಗಲೇ ಒಂದು ಮುಕ್ಕಾಲು ಅವರ್ ಆಯಿತು ನಾವು ಊಟ ಮುಗ್ಸೋಕ್ಕೆ. ಆಯ್ತಲ್ಲ ಮಚ್ಚ, ಮುಕ್ಕಾಲು ಅವರು. ಏನು ಹಿಂಗಾಡ್ತಾನೆ? ಸರಿ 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 ಸರಿ. ನೋಡು, ಇವತ್ತಿನ ದಿನ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಮಚಾಸ್. ಏನೋ ಕಾಲೇಜ್ಗೆ ಬಂದ, ಕಾಲೇಜಿಂದ ಮನೆಗೆ ಬಂದ ಅಷ್ಟೇ ಅನ್ಕೊಂಡಿದ್ದೆ. ಇವನು ಅಡ್ವಾನ್ಸ್ ಸಿಗ್ದ, ಊಟಕ್ಕೆ ಹೋಗೋಣ ಅಂತ ಜೊತೇಲಿ ಹೋದೆ. ಆ ಕಡೆ ಎಷ್ಟೋ ಒಂದೆರಡು ಅವರ್ ಮಾಡ್ದೆ. ಆ ಕಡೆ ಬಿಲ್ಲಿನೋ ಅದಕ್ಕೇನೋ ಒಂದು 216 ಆಯಿತು. ಅದು ಬಿಟ್ಟರೆ ಇವಾಗ ಫೇಶಿಯಲ್ಗೆ ಅಂತ ಲಾಕ್ ಹಾಕ್ದೆ. ಅವನೇನೋ ಫೇಶಿಯಲ್ ಮಾಡೋಕೆ ನಾನು ಸುಮ್ಮನೆ ಇದ್ರದ್ದು ನೋಡ್ಬಿಟ್ಟು ಮುಖದಲ್ಲಿ ಡಾರ್ಕ್ ಸ್ಪಾಟ್ಸು ಅದು ಇದು ಅಂತ ಹೇಳ್ಬಿಟ್ಟು ನಾನು ಲಾಕ್ ಹಾಕ್ಸ್ದೆ. ಲೈಫಲ್ಲಿ ಫಸ್ಟ್ ಟೈಮ್ ಫೇಶಿಯಲ್. ಕೊನೆಗೂ ಫೇಶಿಯಲ್ ಏನೋ ಮುಗೀತು. ಯಾಕೋ ನಾನು ಸ್ವಲ್ಪ ಜಾಸ್ತಿನೇ ಬ್ರೈಟ್ ಆಗೋದೆ ಅಂತ ಅನಿಸ್ತಿದೆ. ಹಾಂ, ಎಲ್ಲ ಯಾವುದೋ ಪೌಡ್ರ್ ಎಫೆಕ್ಟ್ ಇರಬೇಕು. ಆಗಲೇ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದು ಬ್ರೈಟಾಗಿ ಕಾಣಿಸ್ತಾ ಇತ್ತು. ಇವಾಗ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಮುಖನೇ ಬ್ರೈಟಾಗಿ ಕಾಣಿಸ್ತಿದೆ. ಏನೇ ಇವೆಲ್ಲ ಸಲೂನ್ ಎಫೆಕ್ಟ್ಸ್ಗಳು. ಸೊ ಲೈಫಲ್ಲಿ ಫಸ್ಟ್ ಟೈಮ್ ಫೇಶಿಯಲ್ ಮಾಡ್ಕೊಂಡ್ಮೇಲೆ ನಂಗೆ ಅನಿಸಿದ್ದು, ಇವ್ರು ಪಿಂಪಲ್ ಎಲ್ಲ ಹೊಡೆದಾಕ್ಬಿಟ್ರು. ಇವಾಗ ಲೈಟಾಗಿ ಸ್ವಲ್ಪ ನೋಯ್ತಿದೆ, ಅವಾಗ ಆ ಕಡೆ ಈ ಕಡೆ ಸ್ವಲ್ಪ ಉರಿತೈತೆ ಅಷ್ಟೇ. ಗುಂಡೋಡ್ಸಿರೋ ತಲೆ ಹೆಂಗೆ ಉರಿಯುತ್ತೋ, ಇವಾಗ ಫೇಶಿಯಲ್ ಮಾಡ್ತಿದ್ರೆ ಏನೋ ರಾಡ್ ಹಿಡ್ಕೊಂಡು ಹಂಗೆ ಎಳಿತಾ ಇದ್ರಪ್ಪ. ಹೇಳಂಗಿಲ್ಲ, ಸುಮ್ಮನೆ ಇರಂಗಿಲ್ಲ, ಯಾವುದೋ ಪ್ರೊಸೀಜರ್ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೂ ಏನೋ ಒಳ್ಳೆ ಹೊಸ ಎಕ್ಸ್ಪೀರಿಯೆನ್ಸು ಅಷ್ಟೇ. ಇನ್ನು ಮುಂದೆ ಮಾಡ್ಸೋಕ್ಕೆ ಹೋಗಲ್ಲ ನಾನು. ಇವಾಗ ನಮ್ಮ ಮ್ಯಾಡನ್ ಏನು ಮಾಡ್ತಾನೆ ನೋಡೋಣ. ಬೆಳ್ಳು ಮಚ್ಚ, ನಾನು ಬೆಳ್ಳು ಕಾಣಿಸ್ತಾ ಇನ್ನು. Thank you. Specs ಎಲ್ಲ ಬಿಟ್ಬಿಟ್ಟಿದ್ದೆ.
ಅಬ್ಬ ಅಬ್ಬ ಕರ್ರೆ ಬೈ.
ಹೇರ್ ಕಟ್ ಕನ್ನ.
ಹೇರ್ ಕಟ್ ಎಲ್ಲ ಆಯಿತು, ಓಕೆ. ಸೊ ಇವ್ರ ಕಡೆಯಿಂದಲೇ ಲಿಂಕೇಜು, ಅವನಿಂದ ಇವರು, ಇವರಿಂದ ನಾವು. ಆ್ಯಂಡ್ ಇವನೇ ಅಡಾನ್ ಅಲೆಕ್ಸ್, ನೋಡಿರ್ತೀರ ವಿಡಿಯೋ. ಇವಾಗ ಡಿಸ್ಕೌಂಟ್ ಬಗ್ಗೆ ವಾವ್, 1.5K ಐತಂತೆ. ಬೆಳ್ಬೆಳ್ಳಿ ಈ ಬೆಳ್ಬೆಳ್ಳು ಕಾಣ್ಸಕ್ಕೆ 1400 ರೂಪಾಯಿ ಕೊಡ್ಬೇಕು. ಪೌಡ್ರ್ ಹಾಕೊಂಡಿದ್ರು ಆಗೋಗಿರೋದು.
ಏ ಬೇಡ ಸುಮ್ಮನಿರು.
ಇರ್ಲಿ ಬಾ.
ಏ ಬೇಡ ಸುಮ್ಮನಿರು, ಎದ್ದು ಹೋಗುತ್ತೆ, ಸುಮ್ಮನಿರು ಬೇಡ.
ಅದ್ರ ಬಗ್ಗೆ ಏನು ಹೇಳಿಲ್ಲ, ಬಾರೋ ನಾನು. ಸೊ ಮಚಾಸ್, ಇವಾಗೆಲ್ಲ ಮುಗೀತು. ಇವಾಗ ನಾನು ಹೆಲ್ಮೆಟ್ಟು, ನನ್ನ ಬ್ಯಾಗು ಎತ್ಕೊಂಡು ನನ್ನ ಬೈಕ್ ಹತ್ರ ಹೋಗ್ತಾ ಇದ್ದೀನಿ. ಯಾಕಂದರೆ ನನ್ನ ಬೈಕ್ ಎತ್ತಾಕೊಂಡು ನನ್ನ ಮನೆಗೆ ಹೋಗ್ಬೇಕು. ಅಷ್ಟೇ ವಿಷಯ. ಈ vlogನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.